ಕಟ್ಟಿದ ಕೋಟೆಯು, ಕಟ್ಟಿದ ಮನೆಯು, ಕಟ್ಕೊಂಡ ಹೆಂಡತಿಯು, ಹುಟ್ಟಿದ ಮಕ್ಕಳು ಬಿಟ್ಟು ಹೋಗಬೇಕು ಒಂದು ದಿನ ಎಲ್ಲರನ್ನು ಎಲ್ಲವೂ ಅನ್ನುವ ಸತ್ಯ ಗೊತ್ತಿದ್ದು ನೀ ಮಾಡಬೇಡ ಸುಮ್ಮನೆ ಚಿಂತೆಯು. ಮಣ್ಣಲ್ಲಿ ಮಣ್ಣಾಗುವ ಈ ದೇಹದ ಸೌಂದರ್ಯಕ್ಕೆ ಜಾಸ್ತಿ ಬೆಲೆ ಕೊಡದಿರು. ಕೊಡುವುದಾದರೆ ಒಳ್ಳೆ ವ್ಯಕ್ತಿಗೆ, ಒಳ್ಳೆ ಕೆಲಸಕ್ಕೆ ಬೆಲೆ ಕೊಡು. ಪುಟ್ಟ ಮನಸ್ಸಿನೊಳಗೆ ಬೆಟ್ಟದಷ್ಟು ಆಸೆ ಕನಸುಗಳನ್ನು ಶೇಖರಣೆ ಮಾಡಿ ಇಟ್ಟುಕೊಳ್ಳಬೇಡ ನೀನು. ಯಾಕಂದರೆ ಮನುಷ್ಯನ ಈ ತಾತ್ಕಾಲಿಕ ಬದುಕಿನಲ್ಲಿ ಯಾವಾಗ ಎಲ್ಲಿ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಆಸೆ ಕನಸುಗಳು ಇರಲಿ, ಆದರೆ ಅವುಗಳು ನನಸಾಗದಿದ್ದಾಗ ನಿರಾಶೆಯಾಗಿ ಬದುಕೋದಕ್ಕೆ ಹೋಗಬೇಡಿ. ಬದುಕಿನ ಆಟದಲ್ಲಿ ಸೋಲು ಗೆಲುವು ಮಾಮೂಲಿ. ಯಾವುದಕ್ಕೂ ಯಾವತ್ತೂ ಜಾಸ್ತಿ ತಲೆ ಕೆಡಿಸಿಕೊಳ್ಳೋದಕ್ಕೆ ಹೋಗಬೇಡಿ. ನೆನಪಿರಲಿ, ಈ ಮನುಷ್ಯ ಜನ್ಮ ದೇವರು ಕೊಟ್ಟವರ. ಸಣ್ಣ ಪುಟ್ಟ ವಿಷಯಗಳಿಗೆ ಜೀವನನ ನಾಶ ಮಾಡಿಕೊಳ್ಳಬೇಡಿ. ಜೀವನ ಸಾರ್ಥಕ ಆಗುವ ಹಾಗೆ ಬದುಕಿ. ನೀವು ಬಡವರೇ ಆಗಿರಿ, ನೀವು ಶ್ರೀಮಂತರೇ ಆಗಿರಿ, ನಿಮ್ಮ ಉದ್ದೇಶ, ನಿಮ್ಮ ಭಾವನೆ ಶುದ್ಧವಿರಲಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.